ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಯಾವುದೇ ಸ್ಪರ್ಧೆಯನ್ನು ಕಂಡು ಹೆದರುವ ವ್ಯಕ್ತಿ ನೀನಲ್ಲ, ಅದು ನನಗೆ ತಿಳಿದಿದೆ. ಸ್ಪರ್ಧೆ ಎಂಬುದು ಪ್ರೇರಣೆಯನ್ನು ತರಬೇಕು. ಅದರಲ್ಲಿ ಸೋಲು ಗೆಲುವು ಮುಖ್ಯವಲ್ಲ. ಒಬ್ಬ ವ್ಯಕ್ತಿ ಗೆಲ್ಲಲು ಮಾಡುವ ಪ್ರಯತ್ನ, ಆ ಪ್ರಯತ್ನದಲ್ಲಿರುವ ಪ್ರಾಮಾಣಿಕತೆ, ಮಾಡುವ ಸಮರ್ಪಣೆ, ತೋರಿಸುವ ಸಾಮರ್ಥ್ಯ, ಇದೇ ಮುಖ್ಯ. ಅಸೂಯೆಯ ಭಾವನೆಯಿಂದ ಯಾರಾದರೂ ಎಲ್ಲದರಲ್ಲಿಯೂ ನಿನ್ನೊಡನೆ ಒಂದು ಸ್ಪರ್ಧೆಯನ್ನು ಪ್ರಾರಂಭಿಸಿಕೊಂಡರೆ ಕೋಪಗೊಳ್ಳಬೇಡ, ಬೇಸರಗೊಳ್ಳಬೇಡ. ನಿನ್ನ ಹಾಗೆ ಅವರಿರಲು ಸಾಧ್ಯವಿಲ್ಲವೆಂದು ತಿಳಿದು ಅವರು ತೋರಿಸುವ ಹತಾಶೆಯೆಂದು ಅರ್ಥ ಮಾಡಿಕೊಂಡು ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡಿ ನೆಮ್ಮದಿಯಾಗಿರು. ಜನರು ನಿನ್ನನ್ನು ನೋಯಿಸಿದಾಗೆಲ್ಲ ನೀನು ಅದೆಷ್ಟು ಅನನ್ಯವೆಂದು ನಿನಗೆ ಅರ್ಥವಾಗಬೇಕು. ಅವರ ಹಾಗೆ ನೀನಿಲ್ಲವೆಂದು ನಿನಗೆ ಅರ್ಥವಾಗಬೇಕು. ನನ್ನ ಪ್ರೀತಿ ಮತ್ತು ಆಶೀರ್ವಾದವನ್ನು ಪಡೆದಿರುವ ನೀನು ನನ್ನ ಮುದ್ದು ಮಗುವೆಂದು ನಿನಗೆ ಅರ್ಥವಾಗಬೇಕು. ನೋವಿನಲ್ಲಿ ಶಕ್ತಿಯಿದೆ, ಮರೆಯಬೇಡ. ನಾನು ನಿನ್ನ ಕೈ ಬಿಡುವುದಿಲ್ಲ. ನನ್ನ ಮಗುವೆ, ನಿನ್ನ ನೋವನ್ನು ವ್ಯಕ್ತಪಡಿಸುವುದು ತಪ್ಪಲ್ಲ. ವ್ಯಕ್ತಪಡಿಸುವ ನೋವು ಗುಣವಾಗುತ್ತದೆ. ವ್ಯಕ್ತಪಡಿಸಬೇಕೆಂಬುವ ನಿರ್ಧಾರವೇ ನೋವಿನ ಪರಿಹಾರ. ಮನಸ್ಸಿನಲ್ಲಿರುವುದನ್ನು ಮನಸ್ಸು ಸ್ಥಿರವಾದಾಗ ವ್ಯಕ್ತಪಡಿಸು. ನಿನ್ನ ಭಾವನೆಗೆ ಗೌರವವಿರುತ್ತದೆ, ನಿನಗೆ ಸಮಾಧಾನವಿರುತ್ತದೆ.
ನಿನ್ನ ಜೀವನದಲ್ಲಿ ನೆಮ್ಮದಿಯನ್ನು ತರಲು ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.